ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾವು ವೀರಭದ್ರಾಸನ ಹೇಗ್ ಮಾಡೋದು ನೋಡೋಣ. ಮೊದಲಿಗೆ ನಾನು ಪ್ರಕಾರ ಒಂದನ್ನ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದ್ರ ಉಪಯೋಗಗಳನ್ನು ನಾವು ತಿಳ್ಕೊಳ್ಳೋಣ. ವೀರಭದ್ರಾಸನ ಅಂದ್ರೆ ಏನು ನಮ್ಗೆಲ್ಲರಿಗೂ ಗೊತ್ತಿದೆ. ವೀರಭದ್ರ ಅಂದ್ರೆ ಶಿವನ ಇನ್ನೊಂದು ಅವತಾರ, ಅಂದ್ರೆ ಶಿವನ ವಾರಿಯರ್. ಅದಕ್ಕೆ ಈ ಆಸನಕ್ಕೆ ವಾರಿಯರ್ ಪೋಸ್ ಅಂತ ಕರೀತಾರೆ. ಹೇಗಪ್ಪ ಮಾಡೋದು ಅಂದ್ರೆ, ಮೊದಲಿಗೆ ನಾವು ಸಮಸ್ಥಿತಿಲಿ ನಿಂತ್ಕೊಳ್ಬೇಕು. ತಾಡಾಸನ. ಹಾಗೆ ಜಂಪ್. ಎರಡು ಕಾಲಿನ ಅಂತರ ಎಷ್ಟಿರ್ಬೇಕು ಅಂತ ಹೇಳಿದ್ರೆ, ಎರಡು ಅಂಗೈ ಈ ತರ ಮಡಿಸಿದಾಗ ಇಲ್ಲಿಗೆ ಕಾಲು ಸಮಾನವಾಗಿರ್ಬೇಕು, ಅದ್ರ ಸಮಕ್ಕಿರ್ಬೇಕು. ಇದು ಎರಡು ಕಾಲಿನ ಅಂತರದ ಅಳತೆ. ಇದಾದ ನಂತರ ನಾವು ನಿಧಾನ ಎರಡು ಕೈನ ನಮಸ್ಕಾರ ಸ್ಥಿತಿಗೆ ತಗೊಂಡು ಹೋಗ್ಬೇಕು. ನಂತರ ಬಲಗಾಲಿನ ಹಿಂಬಡಿ ತಿರುಗಿಸ್ತಾ ನಾವು ಬಲಗಡೆಗೆ ಮಾಡ್ಕೊಳ್ಬೇಕು. ಇದು ಎರಡೂ ಕಾಲು ಪರ್ಪೆಂಡಿಕ್ಯುಲರ್ ಆಗಿರ್ಬೇಕು. ನಂತರ ದೇಹನ ಸಂಪೂರ್ಣ ಬಲಕ್ಕೆ ತಿರುಗಿಸ್ಕೊಳ್ಬೇಕು. ಎರಡು ತೋಳು ಕಿವಿಗೆ ತಾಕ್ತಾ ಇರ್ಬೇಕು. ಈಗ ಬಲ ಮಂಡಿನ ಬಗ್ಗಿಸ್ತಾ ಎಡಮಂಡಿನ ನೇರವಾಗಿ ಇಟ್ಕೊಳ್ಬೇಕು. ದೃಷ್ಟಿ ನಮಸ್ಕಾರ ಮಾಡಿರುವಂತ ಎರಡು ಕೈನ ನೋಡ್ತಾ ಇರ್ಬೇಕು. ಈ ಸ್ಥಿತಿಲಿ ಸಹಜವಾಗಿ 7ರಿಂದ 8 ಬಾರಿ ನಾವು ಉಸಿರಾಡಬೇಕು. ಹಾಗೆ ನಿಧಾನ ಮೇಲೆ ಕಾಲ್ಗಳು ತಿರ್ಸ್ಕೊಳ್ಬೇಕು. ಹಾಗೆ ಎಡಗಡೆ ದೇಹ ಸಂಪೂರ್ಣ ಎಡ. ಈಗ ನಿಧಾನಕ್ಕೆ ಎಡ ಮಂಡಿ ಬಾಗಿಸ್ತಾ ಬಲ ಮಂಡಿ ನೇರ ಇಟ್ಕೊಳ್ಬೇಕು. ಕಾಲು ಎರಡು ಪರ್ಪೆಂಡಿಕ್ಯುಲರ್ ಆಗಿರ್ಬೇಕು. ಸಹಜ ಸ್ಥಿತಿಲಿ ಉಸಿರಾಟ ಮಾಡ್ತಾ ಇರ್ಬೇಕು. ದೃಷ್ಟಿ ಕೈಗಳನ್ನ ನೋಡ್ತಾ ಇರ್ಬೇಕು. ನಿಧಾನಕ್ಕೆ ಮೇಲ್ ಬರ್ಬೇಕು. ಕಾಲುಗಳ ಮೇಲೆ ಮುಂದೆ, ಕೈ ಹಾಗೆ ಪಕ್ಕಕ್ಕೆ ತರಬೇಕು ನಿಧಾನಕ್ಕೆ. ಹಾಗೆ ಜಂಪ್, ಶಿಥಿಲ ದಂಡಾಸನ. ದೀರ್ಘವಾಗಿ ಉಸಿರಾಡ್ತಾ ಇರಬೇಕು. Long breathe in, slow breathe out. Relax, relax.
ಈ ವೀರಭದ್ರಾಸನದಿಂದ ಏನೇನು ಉಪಯೋಗಗಳು ಅಂತ ಹೇಳಿದ್ರೆ, ಪ್ರಕಾರ 1ರಲ್ಲಿ ನಾವು ಮಂಡಿಯನ್ನ ಬಗ್ಸಿರ್ತೀವಿ. ಹಾಗಾಗಿ ತೊಡೆಯ ಭಾಗ ಮಾಂಸಖಂಡಗಳು ಬಲವಾಗ್ತಾ ಬರುತ್ತೆ, ಮಂಡಿಯ ಭಾಗ ಕೂಡ ಬಲವಾಗ್ತಾ ಬರುತ್ತೆ ಈ ಆಸನದಲ್ಲಿ. ಉದರದ ಸ್ನಾಯುಗಳು ಹಾಗೂ ರಕ್ತನಾಳಗಳು, ಈ ಎಲ್ಲ ಭಾಗಗಳಿಗೆ ರಕ್ತ ಸಂಚಾರ ಚೆನ್ನಾಗಾಗ್ತಾ ಬರುತ್ತೆ ಈ ಆಸನದಲ್ಲಿ. ಈ ಆಸನ ಮಾಡೋದ್ರಿಂದ ಕಾಲುಗಳು ಹಗುರವಾಗ್ತಾ ಬರುತ್ತೆ. ಅಂದ್ರೆ we will start feeling very lighter. ನಮಗೆ ಯಾವುದೇ ರೀತಿಯಂತ ಕಾಲುಗಳಲ್ಲಿ ನೋವಿದ್ರೆ ಈ ಆಸನನ ನಾವು ದಿನ ಅಭ್ಯಾಸ ಮಾಡೋದ್ರಿಂದ ಕಾಲು ನೋವುಗಳು ಕಡಿಮೆ ಆಗ್ತಾ ಬರುತ್ತೆ. ಪ್ರಕಾರ 2 ಹಾಗೂ ಪ್ರಕಾರ 3ನ್ನ ನಾವು ಮುಂದೆ ನೋಡೋಣ. ಧನ್ಯವಾದಗಳು.